ಮಾಡಿದ್ವಿ? ಏನೂ ಇಲ್ಲ. ಯಾತಕ್ಕೆ ಹಿಂದೂ ದೇವಸ್ಥಾನಗಳನ್ನ ಅವತ್ತಿನಿಂದ ಇವತ್ತಿನವರೆಗೂ ಅಟ್ಯಾಕ್ ಮಾಡ್ತಿರೋದು? ಬರೀ ಮುಸಲ್ಮಾನರು ಅನ್ಕೊಂಡ್ರ? ಈ ದೇಶಕ್ಕೆ ಬಂದಂತ ಕ್ರಿಶ್ಚಿಯನ್ರು ಏನ್ ಮಾಡಿದ್ರ? ಮುಸಲ್ಮಾನರು ಲೆಕ್ಕ ಕೊಟ್ರೆ ಗಾಬರಿ ಆಗ್ತೀರಾ ನೀವು. ಈ ದೇಶದಲ್ಲಿ ಒಟ್ಟು ಮುಸಲ್ಮಾನರು ಒಡೆದು ಬಿಸಾಕಿರುವಂತ ದೇವಸ್ಥಾನಗಳ ಸಂಖ್ಯೆ ನಲವತ್ತು ಸಾವಿರಕ್ಕೂ ಹೆಚ್ಚು, ಫಾರ್ಟಿ ತೌಸಂಡ್ ಪ್ಲಸ್. ನಮ್ಗೆ ಗೊತ್ತಿರೋದು ಕೆಲವು ಮಾತ್ರ. ಅಯೋಧ್ಯೆಯ ರಾಮ ಮಂದಿರ ಒಡೆದು ಹಾಕಿದ, ಮಥುರೆಯ ಕೃಷ್ಣ ಮಂದಿರದ ಪಕ್ಕದಲ್ಲಿ ಮಸೀದಿ ಕಟ್ಟಿದ್ರು, ಕಾಶಿಯ ವಿಶ್ವನಾಥ ಮಂದಿರವನ್ನ ಮಸೀದಿ ಮಾಡಿಕೊಂಡ್ರು, ಜ್ಞಾನ್ವಾಪಿ ಮಸೀದಿ ಅಂತ ಕರೀತಾರೆ. ಇವತ್ತಿಗೂ ಕೂಡ ಆ ಮಸೀದಿ ಓಪನ್ ಆಗ್ಲಿಲ್ಲ, ಅದರಲ್ಲಿ ದೇವರನ್ನು ಕೂರಿಸ್ಲಿಕ್ಕಾಗ್ಲಿಲ್ಲ. ಪಕ್ಕದಲ್ಲಿ ಅಹಲ್ಯಾಬಾಯಿ ಹೋಳ್ಕರ್ ಕಟ್ಟಿರುವಂತ ಮಂದಿರಕ್ಕೆ ಪೂಜೆ ಮಾಡ್ತೀವಿ. ಮೂಲ ಸ್ಥಾನದಲ್ಲಿರುವಂತ ಆದಿತ್ಯ ಮಂದಿರ ಏನಾಯ್ತು ಗೊತ್ತಿಲ್ಲ, ಮೊಹಮ್ಮದ್ ಬಿನ್ ಕಾಸಿಂ ಹೊಡೆದು ಉರುಳಿಸಿದ ಆ ಮಂದಿರ ಇವತ್ತಿಗೂ ನಮ್ಮ ಕೈಯಲ್ಲಿ ಬಂದಿಲ್ಲ, ಯಾಕೆಂದ್ರೆ ಅದು ಪಾಕಿಸ್ತಾನ ಆಗೋಗಿದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ಅಂತ ಪ್ರತಿನಿತ್ಯ ಪ್ರಾರ್ಥನೆ ಮಾಡ್ತೀವಿ, ಆ ಶಾರದಾ ದೇವಿಯೇ ಪಿ ಓ ಕೆಲ್ಲಿದ್ದಾಳೆ. ಕಾಶ್ಮೀರದಲ್ಲಿರುವಂತ ಆದಿತ್ಯ ಮಂದಿರ, ಮಾರ್ತಾಂಡ ದೇವಸ್ಥಾನ, ಮಟನ್ ಟೆಂಪಲ್ ಅಂತ ಕರೀತಾರೆ ಅದನ್ನೀಗ, ಮಟನ್ ಅಂತ ಕರೀತಾರೆ. ಕಾಶ್ಮೀರಕ್ಕೆ ಹೋದ್ರೆ ಗೊತ್ತಾಗುತ್ತೆ ನಿಮಗೆ, ಮಟನ್ ಟೆಂಪಲ್ ಅಂತ ಕರೀತಾರೆ. ಒಡೆದು ಒಡೆದು ಉರುಳೋಗಿದೆ. ಅಲ್ಲಿ ಮುಸಲ್ಮಾನರು ಬಂದು ಸಿನಿಮಾ ಶೂಟ್ ಮಾಡ್ಲಿಕ್ಕೆ ಅಂತ ಅದನ್ನು ಬಳಸ್ಕೊಳ್ತಾರೆ, ಅಲ್ಲಿ ರೊಮ್ಯಾಂಟಿಕ್ ಗೀತೆಗಳನ್ನ ಶೂಟ್ ಮಾಡ್ತಾರೆ. ಆದ್ರೆ ಅದರ ಹಿಂದೆ ಒಂದು ಅದ್ಭುತವಾಗಿರುವಂತ ಪರಂಪರೆ ಇತ್ತು, ಮರ್ತೋಗಿದೆ, ವಾಪಸ್ ಪಡ್ಕೊಳ್ಳಿಕ್ಕಾಗ್ಲಿಲ್ಲ. ಮುಸಲ್ಮಾನರು ಅಷ್ಟು ಅನ್ಯಾಯ ಮಾಡಿದ್ರು. ಅದರ ಹಿಂದೆಂದೆ ಬಂದ್ರು ಕ್ರಿಶ್ಚಿಯನ್ರು ಏನ್ ಮಾಡಿದ್ರು ಗೊತ್ತಾ? ಈ ದೇಶದ ದೇವಸ್ಥಾನಗಳನ್ನ ಸರ್ಕಾರಿ ವಶಕ್ಕೆ ತೆಗೆದುಕೊಂಡ್ರು. ಅವರು ಮಸೀದಿಗಳನ್ನು ತೆಗೆದುಕೊಳ್ತೀನಿ ಅಂತ ಹೇಳಿದ್ರು. ಮಸೀದಿನ ತೆಗೆದುಕೊಳ್ತೀನಿ ಅಂತ ಹೇಳಿದಾಗ ಮುಸಲ್ಮಾನರು ಜಬರ್ದಸ್ತ್ ಪ್ರತಿ ಪ್ರತಿಭಟನೆ ಮಾಡಿದ್ರು. ಪ್ರಾಬಬ್ಲಿ ನೈನ್ಟೀನ್ ಥರ್ಟೀಸ್ನಲ್ಲಿ, ಸಾವಿರದ ಒಂಬೈನೂರ ಮೂವತ್ತರ ದಶಕದಲ್ಲಿ ಅವ್ರು ಮಾಡಿದ ಪ್ರತಿಭಟನೆಗೆ ಹೆದರಿದಂತ ಕ್ರಿಶ್ಚಿಯನ್ರು ಅವರು ಮುಸಲ್ಮಾನರ ಮಸೀದಿಗಳನ್ನು ಬಿಟ್ಕೊಟ್ರು, ಆದರೆ ಹಿಂದೂ ದೇವಾಲಯಗಳನ್ನು ಬಿಟ್ಕೊಡ್ಲಿಲ್ಲ, ಹಂಗೆ ಉಳಿಸ್ಕೊಂಡ್ರು. ಅದರ ಹಿಂದೆ ಹಿಂದೆಯೇ ಈ ಲೆಫ್ಟಿಸ್ಟ್ಗಳು ಬಂದ್ರು. ಅವ್ರು ಏನ್ ಮಾಡಿದ್ರು, ದೇವಸ್ಥಾನಗಳನ್ನು ವಶಪಡಿಸ್ಕೊಳ್ಳಿಲ್ಲ, ದೇವಸ್ಥಾನಕ್ಕೆ ಹೋಗುವ ತರುಣರ ತಲೆ ಕೆಡಿಸಿದ್ರು. ಯಾಕೆ ಹೋಗ್ತೀರಾ ಅಲ್ಲಿಗೆ, ಕೆಲ್ಸಕ್ಕೆ ಬರಲ್ಲ ಅದು, ಅಲ್ಲಿರೋ ದೇವರು ಸುಳ್ಳು, ಅಲ್ಲಿರೋ ದೇವ್ರ ಕೆಲಸಕ್ಕೆ ಬಾರದವರು, ದೇವಸ್ಥಾನಗಳನ್ನು ನೋಡ್ಕೊಳ್ಳೋರು ಸರಿ ಇಲ್ದವರು, ಹೀಗೆ ಪದೇ ಪದೇ ಹೇಳಿ ಹೇಳಿ ನಮ್ಮ ತಲೆ ಕೆಡಿಸಿದ್ರು. ಪರಿಣಾಮ ಏನಾಯ್ತು, ಮೂರೂ ಥರದ ಜನ ನನ್ನ ದೇಶದ ದೇವಸ್ಥಾನಗಳ ಮೇಲೆ ಆಕ್ರಮಣ ಮಾಡಿದ್ರು. ಆದರೆ ನೋವಿನ ಸಂಗತಿ ಏನ್ ಗೊತ್ತಾ, ಇವರ ಆಕ್ರಮಣ ಮಾಡಬೇಕಾದ್ರೆ ಬೇರೆ ಯಾರನ್ನೂ ಬಳಸ್ಕೊಳ್ಳಿಲ್ಲ, ನಮ್ಮ ಹಿಂದೂಗಳ ಹೆಗಲ ಮೇಲೆ ಬಂದೂಕಿಟ್ಟು ಅದೇ ದೇವಸ್ಥಾನಗಳನ್ನು ನಾಶ ಮಾಡಿದ್ರು. ಇವತ್ತಿಗೂ ನಾವೇ ಹೆಗಲು ಕೊಟ್ಟು ಧರ್ಮಸ್ಥಳ ಹೊಡೀರಿ ಅಂತ ನಿಂತ್ಕೊಂಡಿದ್ವಿ. ಪುಣ್ಯ ಅಣ್ಣಪ್ಪ ನೋಡಿ ನೋಡಿ ಬೇಸತ್ತು, ನಿಮ್ಮಿಂದ ಏನಾಗಲ್ಲ ಅಂತ ಅವನೇ ಕೈಗೆ ತೆಗೆದುಕೊಂಡಿದ್ರಿಂದ ಇವೆಲ್ಲ ಪ್ರಕರಣಗಳು ನಡೀತು. ಬಿಟ್ರೆ ನಮಗೇ ಬಿಟ್ಟಿದ್ದಿದ್ರೆ ಧರ್ಮಸ್ಥಳ ಇಷ್ಟೊತ್ತಿಗೆ ಸಿದ್ದರಾಮಯ್ಯನವ್ರ ಕೈಯಲ್ಲಿರ್ತಿತ್ತು.